ಈ ಆನೆ ಕಾರ್ಯಾಚರಣೆಗೆ ಹೋಗ್ತಾ ಇದ್ದೀವಿ. ಶಿವನ ಸಮುದ್ರದ ಬಳಿ ನಾಲೆಗೆ ಬಿದ್ದಿತ್ತು ಕಾಡಾನೆ, ರಕ್ಷಣೆ ಮಾಡಿದ್ದಾರೆ. ಸಕ್ಸಸ್ಫುಲ್ ಆಗಿದೆ ಕಾರ್ಯಾಚರಣೆ. ಮೂರು ದಿನಗಳಿಂದ ಸಿಲುಕಿ ಪರದಾಡ್ತಾ ಇತ್ತು ಅದು. ಶನಿವಾರನ ಬಿದ್ದಿತ್ತದು, ಇವತ್ತು ಮೇಲೆ ಕೆತ್ತಿದ್ದಾರೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗ್ತಾ ಇತ್ತು, ಗಲಿಬಿಲಿಗೊಂಡಿತ್ತು, ವಿಚಲಿತವಾಗಿತ್ತು, ಆನೆ ಗೀಳಿಡ್ತಾ ಇತ್ತು. ಮಂಡ್ಯದ ಮಳವಳ್ಳಿ ತಾಲೂಕಿನ ಶಿವನ ಸಮುದ್ರದ ಬಳಿಯ ನಾಲೆ ಇದು. ಇಲ್ಲಿ ಅರಣ್ಯ ಸಿಬ್ಬಂದಿ ನಿರಂತರವಾಗಿ ಶ್ರಮವನ್ನು ಹಾಕಿ ರಕ್ಷಣಾ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಎರಡು ಅರವಳಿಕೆ ಚುಚ್ಚುಮದ್ದನ್ನ ನೀಡಿ ನಂತರ ಆನೆಯನ್ನ ಪ್ರಜ್ಞೆ ತಪ್ಪಿಸಿದರು. ನಂತರ ಕ್ರೇನ್ ಮೂಲಕ ನಾಲೆಯಿಂದ ಕಾಡಾನೆಯನ್ನ ಮೇಲಕ್ಕೆತ್ತಿದ್ದಾರೆ. ಕಬ್ಬಿಣದ ಮ್ಯಾಟ್ ಮೇಲೆ ಕಾಡಾನೆಯನ್ನ ಮಲಗಿಸಿ ಸಿಬ್ಬಂದಿ ಮೇಲಕ್ಕೆತ್ತಿದ್ದಾರೆ. ಸುರಕ್ಷಿತವಾಗಿತ್ತು ಕಾರ್ಯಾಚರಣೆ. ಆನೆಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ ಅಷ್ಟೇ, ಸೇಫ್ ಆಗಿದೆ. ಯಾಕಂದರೆ ಭಾರಿ ಅನಾಹುತ ಆಗ್ಬಿಡುತ್ತೆ ಅನ್ನುವಂಥ ಆತಂಕ ಕೂಡ ಕಾಡ್ತಾ ಇತ್ತು. ಯಾಕಂದರೆ ಸುಮಾರು ಇಪ್ಪತ್ತಡಿ ಅದಿರೋದು ಮೇಲ್ಮಟ್ಟದಿಂದ. ನೀರು ಕೂಡ ರಭಸವಾಗಿ ಹರಿತಾ ಇತ್ತು. ನೀರಿನ ಹರಿವು ಕೂಡ ಅಲ್ಲಿ ಸ್ವಲ್ಪ ಕಡಿಮೆ ಮಾಡಲಾಯಿತು. ಜೊತೆಗೆ ಅರವಳಿಕೆ ಮದ್ದು ನೀಡುವ ಮುನ್ನ ಆ ಕಾಡಾನೆಗೆ ಆಹಾರವನ್ನು ಕಬ್ಬು ಗಿಬ್ಬೆಲ್ಲ ಕೊಡ್ತಾ ಇದ್ರು. ಯಾಕಂದರೆ ಬಳಲಿ ಬೆಂಡಾಗ್ಬಿಟ್ಟಿತ್ತು ಅದು. ಆಮೇಲೆ ಕೋಪಗೊಂಡಿತ್ತು. ಕೆಳಗಡೆ ಯಾರಾದರೂ ಹೋಗಿ ಅರವಳಿಕೆ ಮದ್ದು ನೀಡುವಂಥ ಪ್ರಯತ್ನ ಮಾಡಿದರೆ ನಾಲೆಗೆ ಇಳಿದು ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಇತ್ತು. ಹಾಗಾಗಿ ಮೇಲಿನಿಂದಲೇ ಅಟ್ಯಾಕ್ ಮೇಲಿನಿಂದಲೇ ಅವರು ಆ ಇಂಜೆಕ್ಷನ್ ಕೊಟ್ಟು ಎರಡು ಕೊಟ್ಟರು. ಆಮೇಲೆ ಆ ಸೊಂಡಿಲಲ್ಲಿ ನೀರು ಹೋಗೋದಂತೆ ಅದನ್ನು ತಡೆದ್ರು. ಬಹುತೇಕವಾಗಿ ಕಾರ್ಯಾಚರಣೆ ಮಧ್ಯಾಹ್ನದ ಹೊತ್ತಿಗೆ ಕಂಪ್ಲೀಟ್ ಆಗಿತ್ತು. ಬಟ್ ಸವಾಲಿನ ಕೆಲಸ ಆಗಿತ್ತು. ಯಾಕಂದರೆ ಆನೆ ಸಾವಿರಾರು ಕೆ ಜಿನ ತೂಕುತ್ತೆ. ಹುಲಿ ಹಾಗೆ ಚಿರತೆ ಸೆರೆ ಹಿಡಿಯುವಂಥ ಕಾರ್ಯಾಚರಣೆ ಬಹಳ ಸುಲಭ ಆಗುತ್ತೆ ಅಂದರೆ ಅರವಳಿಕೆ ಮದ್ದು ನೀಡಿದ ಮೇಲೆ. ಬಟ್ ಇದನ್ನು ಎತ್ತೋದು ಬಹಳ ಕಷ್ಟ. ಅದು ಅಲ್ಲಿ ಪ್ರಪಾತದಿಂದಾಗಿ ಅದಕ್ಕೆ ಬೇರೆ ದಾರಿ ಇರಲಿಲ್ಲ. ಮೇಲಕ್ಕೆ ಎತ್ತಲಿಕ್ಕೆ ಅಷ್ಟೇ ಅವಕಾಶಗಳಿತ್ತು. ಆ ಕಡೆ ಗೇಟ್ಗಳಿತ್ತು, ಈ ಕಡೆ ಇಳಿಜಾರು ಪ್ರದೇಶ ಇತ್ತು. ಇಳಿಜಾರು ಪ್ರದೇಶಕ್ಕೆ ಏನಾದರೂ ಅದು ಬಿದ್ದಿದ್ರೆ ಬಹುಶಃ ಅನಾಹುತ ಆಗುವಂಥ ಚಾನ್ಸಸ್ಗಳಿತ್ತು. ಕಬ್ಬಿಣದ ಮ್ಯಾಟ್ ಮೂಲಕ ಆನೆಯನ್ನು ಮೇಲಕ್ಕೆ ಎತ್ತಿದ್ದಾರೆ. ಹರಸಾಹಸವನ್ನು ಪಡಬೇಕಾಯಿತು. ಅಲ್ಲಿ ಖಾಸಗಿ ವಿದ್ಯುತ್ ಉತ್ಪಾದನಾ ಘಟಕ ಇದೆ, ಅಲ್ಲಿಗೆ ಅವಕಾಶ ಕೊಡಲ್ವಂತೆ ಸಾರ್ವಜನಿಕರಿಗೆ. ಮಾಧ್ಯಮದವ್ರನ್ನೂ ಕೂಡ ಸ್ಟಾರ್ಟಿಂಗ್ ಅವ್ರು ಬಿಟ್ಟಿರಲಿಲ್ವಂತೆ. ಅದಾದ್ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಕಾರ್ಯಾಚರಣೆ ಈಗ ಸಕ್ಸಸ್ ಆಗಿದೆ. ಆನೆ ನಿಟ್ಟುಸಿರು ಬಿಟ್ಟಿದೆ, ನಾನು ಯಾಕಾದರೂ ಅಲ್ಲಿ ಹೋಗಿ ತಗಲಾಕೊಂಡು ಅಂತ ಹೇಳಿ. ಯಾಕೆಂದರೆ ಅದಕ್ಕೆ ಆಹಾರ ಇರಲಿಲ್ಲ, ಬರೀ ನೀರು ಕುಡ್ಕೊಂಡೇ ಕಾಲ ಕಳೀತಾ ಇತ್ತು. ಜೊತೆಗೆ ಮೇಲೆ ಬರೋಕ್ಕಾಗ್ತಾ ಇರಲಿಲ್ಲ, ಸಿಕ್ಕಾಪಟ್ಟೆ ಹೈಟು. ಇದೇನಾಗಿದೆ ಅಂತ ಹೇಳಿದ್ರೆ, ಆ ಗೇಟ್ ಓಪನ್ ಮಾಡಿ ನೀರು ಬಿಡ್ತಾರಲ್ಲ ನಾಲೆಗೆ, ನದಿಯಿಂದ ಅಥವಾ ಡ್ಯಾಮ್ನಿಂದ ನೀರು ಕುಡಿಯೋಕೆ ಬಂದಾಗ ನೀರು ಒಮ್ಮಿಂದೊಮ್ಮೆಲೆ ಬಂದುಬಿಟ್ಟಿದೆ, ಭಾಳ ಫೋರ್ಸ್ ಬಂದಿದೆ. ಹಾಗಾಗಿ ಆ ನೀರಿನ ಜೊತೆಗೆ ಇದು ಕೊಚ್ಕೊಂಡು ಬಂದ್ಬಿಟ್ಟಿದೆ ಆ ನಾಲೆಗೆ.
ಈ ಒಂದು ಪರಿಸ್ಥಿತಿಯಿಂದಾಗಿ ಅಲ್ಲಿ ಆತಂಕ ಅಂತೂ ಕೆಲ ಕಾಲ ಇತ್ತು, ಆನೆಗೇನಾದರೂ ಹೆಚ್ಚು ಕಡಿಮೆ ಆಗ್ಬೋದು ಅಂಥೇಳಿ.
ಹೋಗಿ, ನಾವು ಬರ್ತೀವಿ.
ನಮ್ಮ ರಾಜ್ಯದಲ್ಲಿ ಸುಮಾರು ಆರು ಸಾವಿರ ಆನೆಗಳಿದ್ದಾವೆ.
ಏನು ತಡಿ, ಆನೆ ಪರ ಆನೆ ಮಲ್ಗೈತೆ.
ಆನೆ ಸಂತತಿ ನಮ್ಮಲ್ಲಿ ಜಾಸ್ತಿ ಇದೆ. ಆನೆಗಳನ್ನು ಕೂಡ ಉಳಿಸ್ಕೊಳ್ಳುವಂಥ ಒಂದು ಜವಾಬ್ದಾರಿ ಅರಣ್ಯ ಇಲಾಖೆಯವರು ಕೂಡ ಮಾಡಿದ್ದಾರೆ.
ನಮ್ಮ ಆಫೀಸಲ್ಲಿ ಬೈತಾರೆ ತೆಗೆದ್ರೆ ಇವಾಗ.
ಡಿ ಸಿ ಎಫ್ ರಘು ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಾಚರಣೆ ನಡೀತು.
ಅದೇ ಹಾಕೊಂಡಿರೋದು.
ಮತ್ತು ಅಲ್ಲಿ ಕಡಿದಾದ ಮಾರ್ಗ ಇತ್ತು, ಅಷ್ಟು ಸುಲಭ ಇರಲಿಲ್ಲ. ಕ್ರೇನೆಲ್ಲ ತೆಗೆದುಕೊಂಡು ಹೋಗೋದು, ಮತ್ತು ಅಲ್ಲಿ ಬೇಕಾದಂತಹ ಆ ಕಬ್ಬಿಣದ ಮ್ಯಾಟನ್ನು ಕೂಡ ತೆಗೆದುಕೊಂಡು ಹೋಗೋದು, ಅದು ಆನೆಯನ್ನು ಕೂಡ ಮೇಲಕ್ಕೆತ್ತಲಿಕ್ಕೆ ಒಂದು ರೀತಿ ಅನಾನುಕೂಲ ಉಂಟಾಗ್ತಾ ಇತ್ತು. ಬಹಳ ಪ್ಲ್ಯಾನನ್ನು ಮಾಡಿ ಅರಣ್ಯ ಇಲಾಖೆಯವರು ಆನೆಯನ್ನು ಈಗ ಸೇಫಾಗಿ ಮೇಲಕ್ಕೆ ತಂದು ಲಾರಿಯಲ್ಲಿ ಅದನ್ನು ತೆಗೆದುಕೊಂಡು ಹೋಗಿದ್ದಾರೆ. ಅದಕ್ಕೆ ಬೇಕಾದಂತಹ ಒಂದು ಪ್ರಥಮ ಚಿಕಿತ್ಸೆಗಳನ್ನು ಕೊಟ್ಟು ನಂತರ ಕಾಡಿಗೆ ಬಿಡ್ತಾರೆ. ಯಾಕಂದರೆ ಮೂರು ದಿನ ಆಯ್ತದು ಅಲ್ಲಿ ಬಿದ್ದು ಒದ್ದಾಡಿ. ಹಾಗಾದರೆ ಅಲ್ಲಿಂದ ಯಾರ ಗಮನಕ್ಕೆ ಬಂದಿರಲಿಲ್ವ? ಹಾಗಾದರೆ ಯಾರು ನೋಡಿರ್ಲಿಲ್ವಾ? ಹೀಗೆ ಕಾಡು ಪ್ರಾಣಿಗಳು ನಾಲೆಗೆ ಬರ್ತಾನೆ ಇರ್ತವೆ ನೋಡಿ. ಕಾವೇರಿ ನದಿ ಅದು ಕಾಡಿನ ಮಧ್ಯೆನೇ ಹರಿಯುತ್ತೆ. ಕಾಡು ಪ್ರಾಣಿಗಳು ನೀರು ಕುಡಿಲಿಕ್ಕಂತ ಸಹಜವಾಗಿ ಬಂದೇ ಬರ್ತವೆ. ಕಾಡಾನೆ ಆಗಿರ್ಬೋದು ಅಥವಾ ಇನ್ಯಾವುದೋ ಪ್ರಾಣಿ ಆಗಿರ್ಬೋದು, ನದಿಗೆ ಬೀಳ್ತವೆ, ನೀರಿಗೆ ಬೀಳ್ತವೆ. ಇಲ್ಲಿ ಇವರು ನಾಲೆಗಳನ್ನು ಕಟ್ಕೊಂಡಿದ್ದಾರೆ ಖಾಸಗಿಯವರು. ಶಿವನ ಸಮುದ್ರ ಅಲ್ಲಿ ವಿದ್ಯುತ್ ಉತ್ಪಾದನೆ ಮಾಡಲಾಗುತ್ತೆ. ಆದರೆ ಯಾಕೆ ಅರಣ್ಯ ಇಲಾಖೆಯವರ ಗಮನಕ್ಕೆ ಆರಂಭದಲ್ಲಿ ಇವರು ತರಲಿಲ್ಲ? ಅಷ್ಟು ಸುಲಭದ ಕೆಲಸ ಆಗಿರಲಿಲ್ಲ. ಸುಮಾರು ನಲವತ್ತರಿಂದ ಐವತ್ತು ಸಿಬ್ಬಂದಿಗಳು ಬರಬೇಕಾಯ್ತಲ್ಲಿ. ಯಾಕಂದರೆ ಹತ್ತರಿಂದ ಹದಿನೈದು ಜನ ಆರಂಭದಲ್ಲಿದ್ದರು, ಆಗಲಿಲ್ಲ. ಒಂದು ಎರಡು ಮೂರು ಕ್ರೇನನ್ನು ಅಲ್ಲಿ ತರಿಸಲಾಗಿತ್ತು. ಜೊತೆಗೆ ಅಕ್ಕಪಕ್ಕವೂ ಕೂಡ ಕಾಡು ಹಬ್ಬಿತ್ತು. ಅದರ ಜೊತೆಗೆ ನೀರು ಕೂಡ ರಭಸವಾಗಿ ಹರಿತಾ ಇತ್ತು. ವ್ಯವಸ್ಥಿತವಾಗಿ ಪ್ಲ್ಯಾನನ್ನು ಮಾಡಿ ಕಾಡಾನೆಯನ್ನು ಆ ಮ್ಯಾಟ್ ಮೇಲೆ ಮಲಗಿಸುವ ಮೂಲಕ ಸೇಫಾಗಿ ತೆಗೆದುಕೊಂಡು ಬಂದಿದ್ದಾರೆ. ಅಲ್ಲೇನಾದರೂ ಒಂದು ವ್ಯವಸ್ಥೆನ ಮಾಡಬೇಕು. ನಾಲೆಗೆ ಅಡ್ಡಲಾಗಿ ಏನಾದರೂ ಕಟ್ಟಬೇಕು, ಅಥವಾ ಇಳಿಜಾರು ಪ್ರದೇಶದಲ್ಲಿ ಕಾಡು ಪ್ರಾಣಿಗಳು ಬರದಂತೆ ನೋಡ್ಕೊಳ್ಬೇಕು. ಅದು ನೀರು ಕುಡಿಯುವಂಥ ಸಂದರ್ಭದಲ್ಲಿ ಬಿದ್ದಿರೋದು.